ನಿನ್ನೆ ರಾತ್ರಿ ಸುರಿದ ರಣಮಳೆಗೆ ಕೆಆರ್ ಮಾರ್ಕೆಟ್ನಲ್ಲಿ ಅಧ್ವಾನಗಳೇ ಆಗಿವೆ. ಇನ್ನು ಪ್ರತಿಷ್ಠಿತ ಥಿಯೇಟರ್, ಮಾಲ್ಗಳಲ್ಲೂ ನೀರು ಸೋರಿದೆ. ರಸ್ತೆಗಳು ಜಲಾವೃತಗೊಂಡು ವಾಹನ ಸವಾರರು ಹೈರಾಣಾಗಿದ್ದಾರೆ. ಮಳೆ ಸೃಷ್ಟಿಸಿದ ನೂರೆಂಟು ರಗಳೆಗಳನ್ನ ತೋರಿಸ್ತೀವಿ ನೋಡಿ.
ಯಾವುದು ರಸ್ತೆಯೋ, ಯಾವುದು ಫುಟ್ಪಾತೋ, ಎಲ್ಲಿ ಗುಂಡಿ ಇದೆಯೋ, ಎಲ್ಲಿ ಅಧ್ವಾನ ಆಗಿದೆಯೋ ಏನೊಂದು ಕಾಣ್ತಿಲ್ಲ. ಮಳೆ ಹೊಡೆತಕ್ಕೆ ಕಳೆದ ರಾತ್ರಿ ನಗರದ ರಸ್ತೆಗಳೆಲ್ಲ ಮುಚ್ಚಿ ಹೋಗಿದ್ವು. ಕೆಆರ್ ಮಾರ್ಕೆಟ್ ರಸ್ತೆಗಳಲ್ಲಿ ಮಳೆ ನೀರು ನುಗ್ಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಹೂವೆಲ್ಲ ಹಾಳಾಗಿತ್ತು. ವ್ಯಾಪಾರಿಗಳು ಕಂಗಾಲಾಗಿದ್ರು.
ಬರ್ತಾ ಇಲ್ಲ, ವ್ಯಾಪಾರನೇ ಇಲ್ಲ. ನೋಡಿದ್ರು ನಮ್ಮವೆಲ್ಲ ಹೋಯ್ತಲ್ಲ, ನೀರಲ್ಲಿ ಹೊಡ್ಕೊಂಡು ಹೋಯ್ತು. ಸೊ ಒಂದು 200 ಕಟ್ಟು ಗಂಟ ಹೋಯ್ತು. ಆಗ್ತಾಯಿತ್ತು ಒಂದು 10,000 5,000 ಲಾಸು. ಇವತ್ತೆಲ್ಲ ಲಾಸೆ ಸರ್.
ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಮಳೆಗೆ ಸೋರಿತು ಮಾಲ್. ರಾತ್ರಿ ಸುರಿದ ಮಳೆಗೆ ಎಲೆಕ್ಟ್ರಾನಿಕ್ ಸಿಟಿಯ M5 mall ಸೋರುತ್ತಿತ್ತು. 6 ತಿಂಗಳ ಹಿಂದಷ್ಟೇ ಓಪನ್ ಆಗಿದ್ದ M5 mall ಮಳೆ ಹೊಡೆತಕ್ಕೆ ಲೀಕೇಜ್ ಆಗಿತ್ತು. ಥಿಯೇಟರ್ನಲ್ಲಿ ತುಂತುರು ಹನಿಗಳ ಸಿಂಚನ ಆಯಿತು. HAL Victoria ರಸ್ತೆಯಲ್ಲಿ ಪರದಾಟ. HALನ ವಿಕ್ಟೋರಿಯಾ ರಸ್ತೆಯ ಒಂದು ಬದಿಯಂತೂ ರಾತ್ರಿ ಮಳೆಗೆ ಮುಚ್ಚಿ ಹೋಗಿತ್ತು. ಸವಾರರು ಹೈರಾಣಾದ್ರು.
bengaluru ಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಳೆಯಿಂದಾಗಿ ಗ್ರೇಟರ್ bengaluru ಇನ ಅವಸ್ಥೆ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೀವಿ. ಇದು HALಗೆ ಸಂಪರ್ಕವನ್ನು ಕಲ್ಪಿಸುವಂತಹ ವಿಕ್ಟೋರಿಯಾ ರಸ್ತೆ. ಈ ವಿಕ್ಟೋರಿಯಾ ರಸ್ತೆಯಲ್ಲಿ ಒಂದು ಬದಿಯಲ್ಲಿ ಅಂದ್ರೆ ಎಡಬದಿಯಲ್ಲಿ ವಾಹನ ಸವಾರರು ಬರೋದಕ್ಕೆ ಭಯ ಪಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ರಸ್ತೆಯಲ್ಲಿ ನೀರು ನಿಂತ್ಕೊಂಡಿದೆ.
ಇನ್ನು ಸರ್ಜಾಪುರ ರಸ್ತೆ ವಿಪ್ರೋ ಗೇಟ್ ಬಳಿಯೂ ಅಧ್ವಾನ ಆಗಿತ್ತು. ಇಡೀ ರಸ್ತೆಯೇ ನದಿಯಂತೆ ಬದಲಾಗಿತ್ತು. ಇತ್ತ ರಿಚ್ಮಂಡ್ ಸರ್ಕಲ್ ಬಳಿಯ ರೀನಿಯಸ್ ಸ್ಟ್ರೀಟ್ ರಸ್ತೆಯು ಕೆರೆಯಂತಾಗಿತ್ತು. ಹಾಗೆ ಪರಪ್ಪನ ಅಗ್ರಹಾರ ಸಂಪರ್ಕಿಸೋ ಹೊಸ ರೋಡ್ ಕೆರೆಯಂತಾಗಿತ್ತು. ಜನರು ರಸ್ತೆ ಸ್ಥಿತಿ ನೋಡಿ ಕಿಡಿಕಾರಿದ್ರು.
ಸರ್, ಒಂದು ಏನು ಹೇಳ್ತಾರೆ, ಇವನ್ ಲೈಕ್ ಇದು ಗೌರ್ಮೆಂಟ್ ಅವ್ರು ಏನು ಹೇಳ್ತಾರೆ ಅಂದರೆ ತುಂಬ ಗ್ರೋತ್ ಆಗಿಬಿಟ್ಟಿದೆ. ಗ್ರೋತ್ ಆದಾಗ್ಲ ಅದೇ ಇನ್ಫ್ರಾಸ್ಟ್ರಕ್ಚರ್ಗೂ ಗ್ರೋತ್ ಆಗಬೇಕಲ್ಲ ಸರ್. ಲೈಕ್
ಪಾಟೋಲ್ಸ್ ನೋಡಿ, ಇವಾಗ ನಾನು ಆಫೀಸ್ಗೆ ಹೋಗ್ತೀನಿ, ಇಲ್ಲಿಂದ 12 ಕಿಲೋಮೀಟರ್ ಇದೆ. ಬಟ್ 2 to 12 kilometres cover ಮಾಡೋಕ್ಕೆ ನನಗೆ 2 ತಾಸು ಬೇಕು.
ಇದು ಈ ಲೇಔಟ್ ಈಗ ನಮ್ದು ಇನ್ನೊಂದು ಸಮಸ್ಯೆ ಏನಂದರೆ, ನಾವಿರೋ ಲೇಔಟು ಅರ್ಧ ಮಹಾಪುರ, ಅರ್ಧ ಮಹಾದೇವಪುರ, ಅರ್ಧ ಆನೇಕಲ್. ಅದರಿಂದ ಯಾವ ಕಡೆಯಿಂದ ಓನರ್ಶಿಪ್ ಇಲ್ಲ ರೋಡ್ ಮಾಡಲಿಕ್ಕೆ. ಆ ಪಾಟ್ಹೋಲ್ಸ್ ಹಂಗೆ ಇದೆ, ಹಂಗೆ ಬಿದ್ದಿದೆ. ಅದು ನಮಗೆ ತುಂಬ ತೊಂದರೆ ಆಗುತ್ತೆ.
ಒಂದೇ ಒಂದು ಮಳೆಗೆ ಕಾಮಗಾರಿ ಬಣ್ಣ ಬಯಲು. ಅಂದಹಾಗೆ ಗುಂಡಿಗಳಿಂದ ತುಂಬಿದ್ದ ರಸ್ತೆಗಳ ಬಗ್ಗೆ TV9 ನಡೆಸಿದ ಅಭಿಯಾನದ ಬಳಿಕ ಎಚ್ಚೆತ್ತ ಸರ್ಕಾರ ಗುಂಡಿಗಳನ್ನ ಮುಚ್ಚಿತ್ತು. ಆದರೆ ರಾತ್ರಿ ಸುರಿದ ಮಳೆಗೆ ಮುಚ್ಚಿದ್ದ ಗುಂಡಿಗಳು ಬಾಯ್ತೆರೆದಿವೆ. ಕೆಆರ್ ಮಾರ್ಕೆಟ್ನ ಫ್ಲೈಓವರ್ ಮೇಲೆ ಗುಂಡಿ ನಿರ್ಮಾಣವಾಗಿದ್ದು ಜಿಬಿಎ ಅದ್ಯಾವ ಮಟ್ಟದ ಕ್ವಾಲಿಟಿ ಡಾಂಬರ್ ಹಾಕಿದೆ ಅನ್ನೋ ಪ್ರಶ್ನೆ ಎದ್ದಿದೆ.
ರಾತ್ರಿ ಸುರಿದಂತಹ ಧಾರಾಕಾರ ಮಳೆಗೆ ಕೆಆರ್ ಮಾರ್ಕೆಟ್ ಫ್ಲೈಓವರ್ನ ಮೇಲೆ ದೊಡ್ಡ ಮಟ್ಟದ ಎರಡು ಗುಂಡಿ ಬಿದ್ದಿರುವಂಥದ್ದು. ಅಕ್ಕಪಕ್ಕದಲ್ಲೇ ಬಿದ್ದಿರುವಂತಹ ಗುಂಡಿಯಿಂದಾಗಿ ವಾಹನ ಸವಾರರು ಒಂದು ರೀತಿಯಾಗಿ ಸಾವನ್ನ ಎದುರು ನೋಡ್ತಿದ್ದಾರೆ ಅನ್ನುವಂಥದ್ದನ್ನು ಕೂಡ ಹೇಳ್ಬೇಕಾಗತ್ತೆ.
ನಿನ್ನೆ ರಾತ್ರಿ ಕೇವಲ 2 ಗಂಟೆ ಸುರಿದ ಮಳೆಗೆ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿದೆ. ಇನ್ನು 4-5 ದಿನಗಳ ಕಾಲ ಮಳೆ ಅಬ್ಬರಿಸೋ ಮುನ್ಸೂಚನೆ ಇದೆ. 5 ದಿನ ಏನಾದರೂ ಮಳೆ ಬಂದ್ರೆ ಗ್ರೇಟರ್ ಬೆಂಗಳೂರಿನ ಸ್ಥಿತಿ ಊಹಿಸೋಕು ಅಸಾಧ್ಯ. Bureau report, TV9.